ಮೂರು ದಾರಿಗಳು. ಬರೆದವರು ಯಶವಂತ ಚಿತ್ತಾಲ. ಓದುತ್ತಿರುವುದು Balaji Manohar. ಪುಸ್ತಕ ಒಂದು, ಹೆಜ್ಜೆ ಮೂಡದ ಹಾದಿಯಲ್ಲಿ. ಅಧ್ಯಾಯ ಒಂದು. ಶನಿವಾರ. ಸಾಣೆಕಟ್ಟೆಯ ಧಕ್ಕೆಯಲ್ಲಿ ಆಗ ರಾತ್ರಿಯಾಗಿತ್ತು. ಕುಮಟೆಯ ಕಡೆಗೆ ಹೋಗುವ ಜನರನ್ನು ಒಯ್ಯುವ ಬೋಟಿ ಸಿದ್ಧವಾಗಿ ನಿಂತಿತ್ತು. ಅರ್ಲು ಮಣ್ಣಿನ ವಾಸನೆ ಹೊಡೆಯುವ ಭರ್ತಿಯ ನೀರು ಮೆಲ್ಲನೆ ಏರುತ್ತಿತ್ತು. ಗುಳುಗುಳು ಸದ್ದು ಮಾಡುತ್ತಿತ್ತು. ಪಾಚಿಗಟ್ಟಿದ ಕಲ್ಲು ದಂಡೆಗೆ ಅಪ್ಪಳಿಸುತ್ತಾ ಬೋಟಿ ಬಿಡುವ ಹೊತ್ತು ಹತ್ತಿರವಾಗುತ್ತಿದೆ ಎಂದು ಸಾರುತ್ತಿತ್ತು. ಕಸ್ಟಮ್ಸ್ ಕಛೇರಿಯ ಕಂಚಿನ ಗಂಟೆ ನಿತ್ಯದ ಅಭ್ಯಾಸದ ಬಲದಿಂದ ಆಗಲೇ ಎಚ್ಚೆತ್ತು ಗಂಟೆ ಹತ್ತಾಯಿತು ಎಂಬ ಸುದ್ದಿ ಹೇಳಿ ಮತ್ತೆ ಸುಮ್ಮಗಾಗಿತ್ತು. ಬಂದರದಲ್ಲಿ ನಾವಿಕರ ಚಟುವಟಿಕೆಗಳ ಗದ್ದಲವಿತ್ತು. ಬೋಟಿಯಲ್ಲಿ ಅದಾಗಲೇ ಜಾಗ ಹಿಡಿದು ಕುಳಿತವರ ಗುಜುಗುಜು ಮಾತು ನಡೆದಿತ್ತು. ಸುತ್ತಲೆಲ್ಲ ನೀರವತೆ ಹರಡಿತ್ತು. ಏರಿಯ ಮೇಲೆ ನೆಲೆಸಿದ ಹತ್ತಿಪ್ಪತ್ತು ಮನೆಗಳ ಕೇರಿಯಿಂದ ಬರುವ ನಾಯಿಗಳ ಬೊಗಳುವಿಕೆಯೋ, ಕಸ್ಟಮ್ಸ್ ಕಛೇರಿಯಿಂದ ಬರುವ ಆಲ್ ವೆಲ್ಲದ ಕೂಗೋ ಇವಷ್ಟೇ ಆ ನೀರವತೆಯನ್ನು ಭಂಗಪಡಿಸುತ್ತಿದ್ದವು ಆಗೀಗ. ಆಗ ಘಾಟಿಯ ಏರಿಯ ತುದಿಯಿಂದ ಕುಹೂಹೂ ಎಂಬ ಕೂಗು ಹೊರಟಿತು. ಇರುಳಿನ ಮೌನವನ್ನು ಕ್ಷಣಕಾಲ ಕದಡಿ ಮಾಯವಾಯಿತು. ಬಂದರದಲ್ಲಿಯ ಅಂಬಿಗರಿಗೆಲ್ಲ ಈ ಕೂಗಿನ ಅರ್ಥ ಗೊತ್ತಿದೆ. ಧಕ್ಕೆಯನ್ನು ಹೊತ್ತಿನಲ್ಲಿ ತಲುಪಲಾಗದವನೊಬ್ಬನು ತಾನು ಅತಿ ಸಮೀಪ ಇದ್ದೇನೆ, ಬೋಟಿ ಬಿಡಬೇಡಿರಿ ಎಂದಂತೆ ಅದರ ಸಂಕೇತ. ಧಕ್ಕೆಯಲ್ಲಿಯ ಅಂಬಿಗನೊಬ್ಬ ಕುಹೂಹೂ ಎಂದು ಮಾರುತ್ತರವಿತ್ತ. ಬೋಟಿ ಬಿಡುವುದಿಲ್ಲ ಎನ್ನುವ ಆಶ್ವಾಸನವಿತ್ತ. ತುಸು ಹೊತ್ತಿನಲ್ಲೇ ಇಳಿವಯಸ್ಸಿನ ಗೃಹಸ್ಥರೊಬ್ಬರು ಕಂದೀಲು ಹಿಡಿದು ಗೌಡನೊಂದಿಗೆ ಓಡೋಡುತ್ತಾ ಬಂದು ಧಕ್ಕೆಯನ್ನು ತಲುಪಿದರು. ಸಮಾಧಾನದ ನಿಟ್ಟುಸಿರು ಬಿಟ್ಟರು ಮತ್ತು ಗೌಡನತ್ತ ತಿರುಗಿ, ಶಂಕರು, ಇನ್ನೂ ಬೇಕಾದರೆ ನೀ ಹೋಗು, ಹೆದರಿಕೆ ಆಗ್ತಿದ್ದರೆ ಇಲ್ಲೇ ಮೇಲೆ ಕಾಮ್ತೆಯರ ಚಾ ಅಂಗಡಿಯಲ್ಲಿ ಮಲಕೋ, ನನ್ನ ಹೆಸರು ಹೇಳು, ಬೆಳಿಗ್ಗೆ ಎದ್ದು ಹೋಗಿಯಂತೆ ಎಂದರು. ಇಲ್ಲರ ಒಡೆಯ, ನಾ ಹನೇಹಳ್ಳಿಗೆ ಹೋಗ್ತೆ, ನಂಗೊಬ್ಬನಿಗೆ ಹೆದರಿಕೆ ಆಗುವುದಿಲ್ಲ ಎಂದು ಗೌಡ ಹೋಗಲು ತಿರುಗಿದಾಗ, ಇದು ಹಿಡಿ, ಅವಲಕ್ಕಿ ತಿನ್ನಲಿಕ್ಕೆ ಆಯಿತು ಎಂದರು. ಗೌಡ ಬೇಡ ಬೇಡವೆಂದರೂ ಎರಡಾಣೆಯ ಚವಲಿಯೊಂದನ್ನು ಅವನ ಕೈಯಲ್ಲಿ ತುರುಕಿದರು. ಅವನನ್ನು ಬೀಳ್ಕೊಟ್ಟು ನಾವಿನಲ್ಲಿ ಕಾಲಿರಿಸಿದರು ಓಡೋಡುತ್ತಾ ಬಂದ ಆ ಗೃಹಸ್ಥರು. ನಾವಿನಲ್ಲಿ ಅಂದು ಅಷ್ಟೇನೂ ಸಂದಣಿ ಇದ್ದಂತಿರಲಿಲ್ಲ. ಸರಿಯಾಗಿ ಮಲಗಿದರೆ ಎಲ್ಲರಿಗೂ ಜಾಗ ಸಿಗುವಂತಿತ್ತು.
ಆದರೆ ಹಾಗೆ ಮಲಗಿರಲಿಲ್ಲ. ಮಾಡಿನ ತುತ್ತ ತುದಿಗಷ್ಟೇ ಸಣ್ಣ ಜಾಗವಿತ್ತು. ಅಲ್ಲಿ ಕಾಲ ಕೆಳಗಿನ ಜಮಖಾನು ಬಹಳ ಕೊಳಕಾಗಿತ್ತು. ತುದಿಯಲ್ಲಿ ಹರಿದಿತ್ತು. ತಳದ ಹೊರಕು ಚಾಪೆಯೂ ಹೊರಗೆ ಕಾಣಿಸುತ್ತಿತ್ತು. ಇಲ್ಲೇ ಮಲಗುವುದೇ ಅನುಮಾನಪಟ್ಟರು. ಬೇರೆಯೆಡೆ ಜಾಗವಿರಲಿಲ್ಲ. ನಿರುಪಾಯರಾದರು ಮತ್ತು ಹಾಸಲೆಂದು ಕೈಚೀಲದಿಂದ ತಂದ ಚಾದರವನ್ನು ಹೊರತೆಗೆಯ ಹತ್ತಿದರು. ಕಾಲ ಬದಿಗೇ ಒಬ್ಬ ಗೌಡ ಕಂಬಳಿ ಹಾಸಿ ಮಲಗುವ ತಯಾರಿಯಲ್ಲಿದ್ದ. ಕಂದೀಲಿನ ಮಂದ ಬೆಳಕಿನಲ್ಲಿ ಅವನ ಮೋರೆ ಸರಿಯಾಗಿ ಕಾಣುತ್ತಿರಲಿಲ್ಲ. ಆದರೂ ಕೇಳಿದರು ಸಹಜವಾಗಿ, ಏನೋ ಗೌಡ, ಬೋಟಿ ಬಿಡಲಿಕ್ಕೆ ಇನ್ನೂ ತಡವಿದೆಯಂತೆಯೋ ಎಂದು. ಗೌಡ ಜಿಗಿದು ಬಿದ್ದ. ಒಮ್ಮೆಲೆ ಎದ್ದು ಕುಳಿತ, ಏನೋ ತಪ್ಪು ಮಾಡಿ ಅದನ್ನು ಸರಿಪಡಿಸುವವನಂತೆ. ಇದೇ ವಿಶ್ವನಾಥ ಒಡೆದೀರೋ, ನೋಡಲೇ ಇಲ್ಲ, ಇದ್ ಹಿಡೀರ, ಈ ಕಂಬಳಿ ಹಾಸಿಕೊಳ್ಳಿ ಎಂದ. ಓ ನಿಂಗನೋ, ಎತ್ಲಾಗೆ ಕುಮಟೆಗೋ ನೋಡ್ತೆ ಎಂದು ಅವರು ಕೇಳಿದುದನ್ನು ಕಿವಿಯಲ್ಲಿ ಹಾಕಿಕೊಳ್ಳದೆ, ಒಡೆಯ ಇದ್ ಹಿಡೀರ, ಈ ಕಂಬಳಿ ತಕ್ಕೊಳ್ಳಿ ಎಂದು ಆಗ್ರಹಪಡಿಸಿದ. ಅವರಿಗೆ ತನ್ನ ಕಂಬಳಿ ಹಾಸಿಕೊಟ್ಟು ಅವರ ಕಾಲ ಬಳಿಯಲ್ಲೇ ನಮ್ರನಾಗಿ ಕುಳಿತುಕೊಂಡ ನಿಂಗ ಕಂಬಳಿ ಕೊಟ್ಟ ಗೌಡ. ವಿಶ್ವನಾಥ ಶಾನಭಾಗರು ತಲೆಯ ಮೇಲಿನ ಖಾದಿ ಟೊಪ್ಪಿಗೆಯನ್ನು ತೆಗೆದರು. ಮೈಮೇಲಿನ ಕೋಟನ್ನೂ ಕಳೆದರು. ಸರಿಯಾಗಿ ನೆರಿಗೆ ಮಾಡಿ ಅವನ್ನು ಕೈಚೀಲದಲ್ಲಿ ತುಂಬಿ ಅದನ್ನು ತಲೆ ಮಾಡುವ ದಿಕ್ಕಿಗೆ ಇರಿಸಿದರು. ತಮ್ಮ ಚಾದರವನ್ನು
Sample complete. Ready to continue?